NEET ವಿದ್ಯಾರ್ಥಿಗಳಿಗೆ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ತುಂಬಾ ಜನ ಕೇಳ್ತಿರುವಂಥದ್ದು ಏನಪ್ಪಾ ಅಂದ್ರೆ, ನೀಟ್ ಕೌನ್ಸೆಲಿಂಗ್ ಯಾವಾಗ ಸ್ಟಾರ್ಟ್ ಆಗುತ್ತೆ, ನೀಟ್ ಕೌನ್ಸೆಲಿಂಗ್ನಲ್ಲಿ ಡಿಲೇ ಆಗ್ತಿದೆಯಾ? ಇವತ್ತಿನ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಷನ್ ತಿಳಿಸ್ಕೊಡ್ತೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವಂಥ ಒಂದು ಬೆಲ್ ಐಕಾನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಮಾತ್ರ ನಿಮಗೆ ನೋಟಿಫಿಕೇಶನ್ ಬರುತ್ತೆ, ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತ. ಸೊ ಮೊದಲನೇದಾಗಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ KCET ಮತ್ತು ನೀಟ್ನ ಒಂದು ಕಂಬೈನ್ ಕೌನ್ಸೆಲಿಂಗ್ ನಡೆಯುತ್ತೆ ಅಂತ ಹೇಳ್ಬಿಟ್ಟು ಇದು ನಡೆಸ್ತಿರುವಂಥದ್ದು KEAನವರು ನಡೆಸ್ತಾರೆ ಅಂತಲೇ ಹೇಳ್ಬಹುದು. KEAನವರು ನಡೆಸ್ತಿರೋದ್ರಿಂದ ನಿಮ್ಮ ಒಂದು KCETನ ಒಂದು ಆಪ್ಷನ್ ಎಂಟ್ರಿ ಆಗಬೇಕಾಗುತ್ತೆ, ಡಾಕ್ಯುಮೆಂಟ್ ವೆರಿಫಿಕೇಶನ್ ಸ್ಲಿಪ್ ಬರಬೇಕಾಗುತ್ತೆ. ಸೊ ಇವೆಲ್ಲನೂ ಪ್ರೋಸೆಸ್ಸನ್ನು ಕೂಡ ಇಷ್ಟೊತ್ತಿಗೆ ಆಗಬೇಕಾಗಿತ್ತು. 28 ಅಥವಾ 29ನೇ ತಾರೀಕು ನಿಮ್ಮ ಒಂದು ಕಂಬೈನ್ ಕೌನ್ಸಿಲಿಂಗ್ ನಡಿಬೇಕಾಗಿತ್ತು, ಬಟ್ ಡಿಲೇ ಆಗ್ತಿದೆ. ಏನಕ್ಕೆ ಡಿಲೇ ಆಗ್ತಿದೆ ಅನ್ನೋದಕ್ಕೆ KEAನವರು ಟ್ವೀಟ್ ಮಾಡಿ ತಿಳಿಸಿದ್ದಾರೆ, ಏನಕ್ಕೆ ನಾವು ಡಿಲೇ ಮಾಡ್ತಿದ್ದೀವಿ ಅಂತ ಹೇಳ್ಬಿಟ್ಟು. ಅದಕ್ಕೆ ಮೊದಲನೇ ರೀಸನ್ ಏನಪ್ಪಾ ಅಂದರೆ, ಆಯುಷ್ ಮತ್ತು ಅಗ್ರಿಕಲ್ಚರ್ ಕೋರ್ಸ್ ಏನಿದೆ ಕೋರ್ಸ್ಗಳಿದೆ ನೋಡಿ, ಅದರ ಒಂದು ಸೀಟ್ ಮ್ಯಾಟ್ರಿಕ್ಸ್ ಇಂದ ಬಂದಿಲ್ವಂತೆ. ಸೊ ಇದರಿಂದ ಏನಾಗ್ತಿದೆ ಅಂದರೆ, ನಿಮ್ಮ ಒಂದು ಏನು ಕೌನ್ಸಿಲಿಂಗ್ ಬಂದ್ಬಿಟ್ಟು ಜುಲೈ ಫಸ್ಟ್ ವೀಕ್ನಲ್ಲಿ ಆಗುವಂಥದ್ದು ಸಾಧ್ಯತೆ ತುಂಬ ಇರುತ್ತೆ ಅಂತ ಹೇಳ್ಬಿಟ್ಟು KEAನವರು ಅಪ್ಡೇಟ್ ಕೊಟ್ಟಿದ್ದಾರೆ. ಸೊ ಇದೊಂದು ಶಾಕಿಂಗ್ ಹೇಳಿಕೆ ಅಂತಲೇ ಹೇಳ್ಬೋದು KEAನವರು. ಏನಿಗಪ್ಪ ಅಂದರೆ, ಈ ಮಂತ್ ಒಳಗಡೆ ಫಸ್ಟ್ ರೌಂಡ್ ಆಫ್ ಕೌನ್ಸಿಲಿಂಗ್ ಅನ್ನುವಂಥದ್ದು ನಡೆಯುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಒಂದು ಅನಿಸಿಕೆ ಇತ್ತು. ಮತ್ತೆ ಎಲ್ಲರೂ ಕೂಡ ಫಸ್ಟ್ ರೌಂಡ್ ಆಫ್ ಕೌನ್ಸಿಲಿಂಗ್ ನಡೆಯುತ್ತೆ ಅಂತಾನೆ ಕೂಡ ಹೇಳ್ತಿದ್ರು. ಬಟ್ ಇವಾಗ ಇರೋ ಪ್ರಕಾರ ಜುಲೈ ಫಸ್ಟ್ ವೀಕ್ನಲ್ಲಿ ಫಸ್ಟ್ ರೌಂಡ್ ಆಫ್ ಕೌನ್ಸಿಲಿಂಗ್ ಬಂದ್ಬಿಟ್ಟು ಸೊ ನಡೆಯುತ್ತೆ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಸ್ವಲ್ಪ ಡಿಲೇ ಆಗ್ತಿದೆ. ಅದಕ್ಕಿಂತ ಮುಂಚೆ ಅಂದರೆ ಒಂದು 3 ಡೇಸ್ ಮುಂಚೆ ಇನ್ನೊಂದು ಅಪ್ಡೇಟ್ ಕೊಟ್ಟಿದ್ರು, ನಾವು ಕಂಪ್ಲೀಟ್ ಎಲ್ಲ ಕೌನ್ಸಿಲಿಂಗ್ ತಯಾರಿ ಮಾಡ್ಕೊತಿದ್ದೀವಿ, ಸರ್ವರ್ ಎಲ್ಲನೂ ಕೂಡ ಚೆಕ್ ಮಾಡ್ತಿದ್ದೀವಿ, ನೀವು ಇವಾಗ ಏನೋ ಕಾಲೇಜ್ ಲಿಸ್ಟ್ನ ರೆಡಿ ಮಾಡಿಕೊಂಡು ಇಟ್ಕೊಂಡಿರಿ ಪೇಪರ್ನಲ್ಲಿ, ನಮಗೆ ಏನೋ ಆಪ್ಷನ್ ಎಂಟ್ರಿ ಬಿಟ್ಟಿದ ತಕ್ಷಣ ನೀವು ಎಂಟ್ರಿ ಮಾಡಬೇಕಾಗತ್ತೆ ಅಂತ ಹೇಳ್ಬಿಟ್ಟು. ಸೊ ಇನ್ನೊಂದು ಇವತ್ತು 23ನೇ ತಾರೀಕು ಮತ್ತೆ ಒಂದು ಟ್ವೀಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು KEAನವರು. ಏನಪ್ಪಾ ಅಂದರೆ, ಡಿಲೇ ಆಗತ್ತೆ ಇನ್ನ ಅಗ್ರಿಕಲ್ಚರ್ ಮತ್ತೆ ಆಯುಷ್ನ ಒಂದು ಕೋರ್ಸ್ನ ಒಂದು ಫೀಸ್ ಮ್ಯಾಟ್ರಿಕ್ಸ್ ಮತ್ತೆ ಸೀಟ್ ಮ್ಯಾಟ್ರಿಕ್ಸ್ ಬಂದ್ಬಿಟ್ಟು ಇನ್ನೂ ಬಿಟ್ಟಿಲ್ಲ, ಸೊ ಇದರಿಂದ ಡಿಲೇ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಸೊ ಕಾದ್ ನೋಡ್ಬೇಕಾಗತ್ತೆ. ಎಲ್ಲರಿಗೂ ಕೂಡ ಆಲ್ the best, Jai Hind.